ಹಾಯ್ ಎಲ್ರಿಗೂ ನಮಸ್ಕಾರ, ಟೂ ಸ್ಪೂನ್ ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾಗರ ಪಂಚಮಿ ಹಬ್ಬಕ್ಕೆ ನೈವೇದ್ಯಕ್ಕೆ ಅಂತ ಐದು ದಿನಸಿ ಹಾಕಿ ಉಂಡೆನ ಮಾಡಿದ್ದೀನಿ ನಾನು. ಯಾವುದೇ ತುಪ್ಪ ಬೇಕಾಗಿಲ್ಲ ಮತ್ತು ಪಾಕನೂ ಬೇಕಾಗಿಲ್ಲ ಈ ಉಂಡೆನ ಮಾಡೋದಕ್ಕೆ. ಬನ್ನಿ ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ತೋರಿಸ್ತಾಯಿದ್ದೀನಿ. ನಾನು ಈ ಉಂಡೆನ ಮಾಡೋದಕ್ಕೆ ಕಡಲೆಬೇಳೆ ತೊಗೊಂಡಿದ್ದೀನಿ ಟೀ ಕುಡಿಯೋ ಕಪ್ನಿಂದ, ಮತ್ತು ಗೋಧಿ, ಹೆಸರು ಕಾಳು, ಮತ್ತು ಅಕ್ಕಿ, ಮತ್ತು ಜೋಳ. ಬನ್ನಿ ಹೆಂಗೆ ಮಾಡೋದು ಅಂತ ತೋರಿಸ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ತೊಗೊಂಡಿರೋ ಎಲ್ಲ ಐಟಮ್ನು ಅದರಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು. ನೋಡಿ, ಎಲ್ಲ ಐಟಮ್ನು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ತೊಳ್ಕೊಂಬರ್ತಾಯಿದ್ದೀನಿ. ನೋಡಿ, ನಾಗರ ಪಂಚಮಿ ಹಬ್ಬಕ್ಕೆ ವಿಶೇಷವಾಗಿ ಮಾಡ್ತಾರೆ ಈ ಉಂಡೆನ ನೈವೇದ್ಯಕ್ಕೆ ಅಂತೇಳಿ. ಬನ್ನಿ ಈಗ ಚೆನ್ನಾಗಿ ತೊಳೆದು ನೀರನ್ನು ಸೋಸಿಟ್ಟಿದ್ದೀನಿ. ಈಗ ಹಂಚು ಬಿಸಿಯಾಗಿದೆ. ತೊಳೆದಿಟ್ಕೊಂಡಿರೋ ಎಲ್ಲದನ್ನು ಈಗ ಹಂಚು ಒಳಗಡೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ, ಕೆಂಪಗಾಗೋವರೆಗೂ ಹುರ್ಕೋಬೇಕು. ನೋಡಿ, ಕೇವಲ ಐದು ನಿಮಿಷದಲ್ಲಿ ಈ ಉಂಡೆ ರೆಡಿ ಆಗುತ್ತೆ. ಯಾವುದೇ ಐಟಮ್ ಬೇಕಾಗಿಲ್ಲ, ಕೇವಲ ಐದು ದಿನಸಿ ಹಾಕಿ ಮಾಡಿದ್ದೀನಿ ನಾನು. ನೋಡಿ, ಚೆನ್ನಾಗಿ ಹುರ್ಕೋಬೇಕು ಒಂದ್ಸರಿ. ನೀವೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನು ಯಾವ ರೀತಿಯಾಗಿ ಹುರ್ಕೋತಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ಉಂಡೆ ನೋಡೋದಕ್ಕೆ ಸಿಂಪಲ್ಲಾಗಿ ಕಾಣುತ್ತೆ, ರುಚಿ ಅಂತೂ ಸಖತ್ತಾಗಿರುತ್ತೆ. ಆರೋಗ್ಯಕರವಾಗಿರುವಂತಹ ಉಂಡೆ ರೆಸಿಪಿ ನೋಡಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಎಲ್ಲ ಐಟಮ್ ಹಾಕಿರೋದ್ರಿಂದ. ಬನ್ನಿ ಈಗ ಕೆಂಪಗಾಗೋವರೆಗೂ ಹುರ್ಕೊಂಡಿದ್ದೀನಿ ನಾನು, ತೋರಿಸ್ತಾ ಇದ್ದೀನಿ ನೋಡಿ. ಒಂದು ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿಯಾಗಿ ಹುರ್ಕೊಂಡಿದ್ದೀನಿ ಅಂತ. ನೋಡಿ, ಸ್ವಲ್ಪ ಕೆಂಪಗಾದರೆ ಸಾಕು, ಆ ರೀತಿ ಹುರ್ಕೋಬೇಕು. ಬನ್ನಿ ಈಗ ನಾನಿಲ್ಲಿ ಮಿಕ್ಸಿ ಜಾರಿನ ತೊಗೋತಾ ಇದ್ದೀನಿ. ಮಿಕ್ಸಿ ಜಾರಿ ತೊಗೊಂಡ ನಂತರ ಹುರಿದಿಟ್ಕೊಂಡಿದ್ದು ಎಲ್ಲದನ್ನು ಈಗ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡು ಒಂದ್ಸರಿ ರುಬ್ಕೊಂಬರ್ಬೇಕು. ಬನ್ನಿ ಈಗ ಕ್ಯಾಪ್ನ ಮುಚ್ಚಿ ಒಂದ್ಸರಿ ರುಬ್ಕೊಂಬಂದಿದ್ದೀನಿ. ಈಗ ಒಂದು ತಟ್ಟೆಯಲ್ಲಿ ತಕ್ಕೋತಾ ಇದ್ದೀನಿ ನಾನು. ನೋಡಿ, ನಾನು ಟೀ ಕುಡಿಯೋ ಕಪ್ನಿಂದ ಒಂದು ಐದು ದಿನಸಿ ತಗೊಂಡು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನೀರು ಕುಡಿಯೋ ಗ್ಲಾಸ್ನಿಂದ ಒಂದು ಅರ್ಧ ಗ್ಲಾಸ್ನಷ್ಟು ಬೆಲ್ಲನ ಜಜ್ಜಿಟ್ಕೋಬೇಕು. ಯಾಕೆಂದರೆ ಪೌಡ್ರು ಮತ್ತು ಬೆಲ್ಲನೂ ಎರಡನ್ನು ಸೇರಿ ಮತ್ತು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನಾವು ಪೌಡ್ರನ್ನ ಮಾಡ್ಕೊಂಬರ್ಬೇಕಾಗುತ್ತೆ. ತೋರಿಸ್ತಾ ಇದ್ದೀನಿ ನೋಡಿ ನಾನು ನಿಮಗೆ. ಒಂದು ಸ್ವಲ್ಪ ಬೆಲ್ಲ ಮತ್ತು ಪೌಡ್ರ್ ಮಾಡಿಟ್ಕೊಂಡಿರೋದನ್ನು ಮಿಕ್ಸಿ ಜಾರ್ ಒಳಗಡೆ ಹಾಕಿಕೊಂಡು ಮತ್ತು ಚೆನ್ನಾಗಿ ರುಬ್ಕೊಂಬರ್ಬೇಕು. ಬನ್ನಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದಕ್ಕೇನು ಜರಡಿ ಮಾಡಬೇಕಾಗಿಲ್ಲ, ತುಪ್ಪ ಬೇಕಾಗಿಲ್ಲ, ಪಾಕನೂ ಬೇಕಾಗಿಲ್ಲ. ನೀಟಾಗಿ ಈ ರೀತಿಯಾಗಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ರೆ ಸಾಕು, ಉಂಡೆ ತಾನಾಗೆ ಬರುತ್ತೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಈಗ ಒಂದು ಸಾರಿ ರುಬ್ಕೊಂಬಂದಿದ್ದೀನಿ. ಇನ್ನೊಂದು ಸಾರಿ ಅದೇ ರೀತಿಯಾಗಿ ಬೆಲ್ಲ ಮತ್ತು ಪೌಡ್ರನ್ನ ಹಾಕ್ಕೊಂಡು ರುಬ್ಕೊಂಬರ್ತಾಯಿದ್ದೀನಿ. ಮತ್ತು.
ನೋಡಿ, ಕೇವಲ ಐದೇ ನಿಮಿಷ ಸಾಕು, ಯಾವುದೇ ಐಟಮ್ ಬೇಕಾಗಿಲ್ಲ, ಏನೂ ಹಾಕೇ ಇಲ್ಲ ನಾನು ಇದಕ್ಕೆ. ಹಾಗೆ ಬರುತ್ತೆ. ಮಿಕ್ಸಿ ಜಾರಿಯಲ್ಲಿ ಹಾಕಿದರೆ ಸಾಕು, ಹಾಗೆ ಬರುತ್ತೆ ಉಂಡೆ. ತೋರಿಸ್ತಿದ್ದೀನಿ ನೋಡಿ, ಮತ್ತೊಂದು ಸರಿ ಬೆಲ್ಲ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ರುಬ್ಕೊಂಬಂದಿದ್ದೀನಿ. ನಾನು ಯಾವ ರೀತಿಯಾಗಿ ಹಾಕ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತಾಯಿದ್ದೀನಿ ನೋಡಿ ಇವಾಗ. ನೋಡಿ, ತುಂಬಾ ಸಿಂಪಲು ಇದು. ನಾಗರ ಪಂಚಮಿ ಹಬ್ಬಕ್ಕೆ ತುಂಬಾ ಸ್ಪೆಷಲಾಗಿ ನೈವೇದ್ಯಕ್ಕೆ ಅಂತೇಳಿ ಈ ಉಂಡೆನ ಮಾಡ್ತೀವಿ ನಾವು ಮನೆಯಲ್ಲಿ. ಬನ್ನಿ, ಈಗ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಮಾಡ್ಕೊಂಡಿದ್ದೀನಿ ಪೌಡ್ರ್ ಅಂತ. ಬನ್ನಿ, ನಾನಿಲ್ಲಿ ಒಂದು ತಟ್ಟೆ ತೊಗೊಂಡಿದ್ದೀನಿ, ಉಂಡೆ ಕಟ್ಟಿ ತೋರಿಸ್ತಿದ್ದೀನಿ ನೋಡಿ. ನಾನು ನೀರು ಏನು ಹಾಕಿಲ್ಲ, ತುಪ್ಪ ಹಾಕಿಲ್ಲ, ಪಾಕನೂ ಮಾಡಿಲ್ಲ. ಕೇವಲ ಐದು ದಿನಸಿ ತೊಗೊಂಡು ಮತ್ತು ಬೆಲ್ಲನ ಹಾಕ್ಕೊಂಡು ಉಂಡೆನ ಕಟ್ಕೋತಾ ಇದ್ದೀನಿ ಅಷ್ಟೇ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ ಉಂಡೆ. ನಾವು ಹೆಂಗೆ ಕಟ್ಕೊತೀವಿ ಹಾಗೆ ಬರ್ತವೆ. ನೋಡಿ, ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನಿಮಗೆ ಯಾವ ಸೈಜಲ್ಲಿ ಬೇಕಾದರೂ ಆ ಸೈಜಲ್ಲಿ ಕಟ್ಕೋಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ಈ ಉಂಡೆ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಕೇವಲ ಐದೇ ನಿಮಿಷದಲ್ಲಿ ಯಾವುದೇ ಪಾಕ ಇಲ್ಲದೆ, ತುಪ್ಪ ಇಲ್ಲದೆ, ಯಾವುದೇ ಐಟಮ್ ಇಲ್ಲದೆ ನೀಟಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಉಂಡೆ ರೆಸಿಪಿನ ಮಾಡಿ ತೋರಿಸ್ತಿದ್ದೀನಿ. ಬನ್ನಿ ನೋಡೋಣ ಹೆಂಗಾಗಿದೆ ಉಂಡೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಾಗಿದ್ದಾವೆ. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಈ ಉಂಡೆನ ಮನೇಲಿರೋ ಮಕ್ಕಳಿಗೆ ಕೊಡಿ, ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ನೋಡಿ, ಎಷ್ಟು ಚೆನ್ನಾಗಾಗಿದ್ದಾವೆ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.